Chikkaballapur ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ಕೆವಿ ಮತ್ತು ಪಂಚಗಿರಿ ಶಿಕ್ಷಣ ಸಂಸ್ಥೆಗಳ 28ನೇ ದತ್ತಿ ದಿನಾಚರಣೆ ಅಂಗವಾಗಿ ಇಂದು ಕೆವಿ ಕ್ಯಾಂಪಸ್ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆದ ಬೃಹತ್ ರಕ್ತದಾನ ಶಿಬಿರದಲ್ಲಿ 2148 ಯೂನಿಟ್ ರಕ್ತ ಸಂಗ್ರಹಿಸುವ ಮೂಲಕ ಭಾರತೀಯ ಬುಕ್ ಆಫ್ ರೆಕಾರ್ಡ್ ಮತ್ತು ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ನಲ್ಲಿ ತನ್ನ ಹೆಸರು ಅಚ್ಚೊತ್ತುವಂತೆ ಮಾಡಿದೆ. ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಶಿಬಿರದ ಬಗ್ಗೆ ಅಧ್ಯಕ್ಷ ನವೀನ್ ಕಿರಣ್ರನ್ನ ENEWS TV ವರದಿಗಾರ ಕೆಎಸ್ ನಾರಾಯಣಸ್ವಾಮಿ ಮಾತನಾಡಿಸಿದ್ದು ಮಹತ್ವದ ಮಾಹಿತಿ ಹಂಚಿಕೊಂಡಿದ್ದಾರೆ ನೋಡಿ.
ನಡೀತಾ ಇದೆ. ನೀವು ನಿರೀಕ್ಷೆಗಿಂತ ಬಹುಶಃ ಜಾಸ್ತಿ ಆಗ್ತದೆ ಅಂತ ನಾವು ಅಂದ್ಕೊಂಡಿದ್ವಿ. ಸೊ ಆ ಒಂದು ಸಂದರ್ಭದಲ್ಲಿ ನಿಮಗೆ ಏನು ಅನ್ನಿಸ್ತಾ ಇದೆ, ಯಾವ ರೀತಿಯ ಉತ್ಸಾಹ ಬರ್ತಾ ಇದೆ? ಸೊ ಇನ್ನು ನಿಮ್ಮ ನಿರೀಕ್ಷೆಗಿಂತ ಜಾಸ್ತಿ ಆಗ್ಬೋದಾ ಅನ್ನೋಂಥದ್ದು.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. 28ನೇ ದತ್ತಿ ದಿನಾಚರಣೆ ಹಾಗೂ 109ನೇ CVV ಜಯಂತಿ. ಪ್ರತಿ ವರ್ಷ ಜುಲೈ ತಿಂಗಳಾದ್ಯಂತ ನಾವು ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೋತೀವಿ. ಅದರಲ್ಲಿ ಇವತ್ತು 24ನೇ ತಾರೀಕು ರಕ್ತದಾನ ಶಿಬಿರ ಅತ್ಯಂತ ಮಹತ್ವವಾಗಿರ್ತಕ್ಕಂಥ ಕಾರ್ಯಕ್ರಮ. ನಾವು ಕಳೆದ 2004ನೇ ಇಸ್ವಿನಲ್ಲಿ ರಕ್ತದಾನ ಶಿಬಿರವನ್ನು ಪ್ರಾರಂಭ ಮಾಡಿದ್ದು. ಲಯನ್ ಸಂಸ್ಥೆಯವರ ಒಂದು ಪ್ರೇರಣೆಯಿಂದ ಆವತ್ತು ಕೇವಲ 24 ಯೂನಿಟ್ಗಳಿಂದ ಪ್ರಾರಂಭವಾದಂಥ ರಕ್ತದಾನ ಶಿಬಿರ ಇವತ್ತು ಇಷ್ಟೊಂದು ಬೃಹತ್ತು ಮಟ್ಟಿಗೆ ಬೆಳೆದಿದೆ. ಇವತ್ತು ನಿಜವಾಗ್ಲೂ ಸಹ ಏನು ರಕ್ತದ ಜಾತ್ರೆ ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ರಕ್ತದಾನಿಗಳು ಇಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ. ಇದಕ್ಕೆ ಕಾರಣಕರ್ತರು ಯಾರಾದರೂ ಇದ್ದರೆ ಅದು ನಮ್ಮ ಎರಡೂ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಸಿಬ್ಬಂದಿ. ಕಳೆದ 20 ದಿನದಿಂದ ಅವರ ಮನೆಯಲ್ಲಿ ಸ್ವಂತ ಕಾರ್ಯಕ್ರಮ ಆದರೆ ಯಾವ ರೀತಿ ತೊಡಗಿಸ್ಕೋತಾರೆ ಆ ರೀತಿ ತೊಡಗಿಸ್ಕೊಂಡು ಈ ಕಾರ್ಯಕ್ರಮವನ್ನು ಇಷ್ಟೊಂದು ಯಶಸ್ವಿ ಮಾಡ್ತಾ ಇದ್ದಾರೆ. ಅವರ ಎಲ್ಲರಿಗೂ ವಿಶೇಷವಾಗಿ ರಕ್ತದಾನ ಮಾಡಲಿಕ್ಕೆ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸ್ತೇನೆ.
ಇನ್ನು ಇವತ್ತಿನ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಮಾತನಾಡಿದ ಅಭಿಮಾನಿ, ಇದೊಂದು ಮಹತ್ತರ ಕಾರ್ಯವಾಗಿದ್ದು ಈ ಶಿಬಿರದಲ್ಲಿ ಪಾಲ್ಗೊಂಡು ಇಷ್ಟೊಂದು ಜನರ ಮಧ್ಯೆ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಳುತ್ತಿರುವುದು ನನಗೆ ಖುಷಿ ತಂದಿದೆ ಎನ್ನುತ್ತಾರೆ.
ಅಕ್ಕ ಇವರು ಇಲ್ಲಿ ಟೀಚರು, ಇವರು ಇನ್ವೈಟ್ ಮಾಡಿದ್ದಾರೆ. ಇನ್ನೂ ತುಂಬ ಟೀಚರ್ಸ್ ಎಲ್ಲ ಇನ್ವೈಟ್ ಮಾಡಿದ್ರು ಆ್ಯಂಡ್ ನವೀನ್ ಸರೂ ಇನ್ವೈಟ್ ಮಾಡಿದ್ರು. ಸೊ ಅದಕ್ಕೆ ಇನ್ಸ್ಪೈರ್ ಆಗಿ ಇಲ್ಲಿವರೆಗೂ ಬಂದು ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ.
ತಮ್ಮ
ಕ್ಯಾಮ್ರಾಮ್ಯಾನ್ ಅಮರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.